ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET 2024-23 ಏನಿದೆ ಅಲ್ಲ, ಇದನ್ನು ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ದೆ ಹಿಸ್ಟ್ರಿ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ನಾನು ನಿಮ್ಗೆ ಹೇಳಿದ್ದೆ ಅರ್ಧ ಗಂಟೆ ಕೂಡ ಕಾಯಿಸೋದಿಲ್ಲ, ಬೇಗನೆ ಹಾಕ್ತೀನಿ ಅಂತಂದು. ಎಲ್ಲ ಉತ್ತರವನ್ನು ಹುಡುಕ್ಬೇಕಂದ್ರೆ ತುಂಬ ಟೈಮ್ ಹಿಡೀತು ಅಂತಂದು ಹೇಳ್ಬೋದು. ನಿಮಗೆಲ್ಲ ಗೊತ್ತಿದೆ, ನಿನ್ನೆಯಿಂದ ತುಂಬ ಪ್ರಯತ್ನ ಮಾಡಿ ತುಂಬ ಶ್ರಮಪಟ್ಟು ಎಲ್ಲ ವಿತ್ ಪ್ರೂಫ್ ಸಹಿತ ಹಿಡಿಬೇಕಂತಂದರೆ ತುಂಬ ಒಂದು ಕಷ್ಟಕರವಾದಂಥ ಒಂದು ಕೆಲಸ ಅಂತಂದು ಹೇಳ್ಬೋದು. ಅಷ್ಟು ಎಲ್ಲ ಒಂದು ಏನು ಮಾಡಿ ಅವನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ತೊಗೊಂಬಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಸ್, ಬನ್ನಿ ಹಾಗಾದರೆ ನೋಡೋಣ. ಪ್ರಶ್ನೆ ಸಂಖ್ಯೆ 51ರಿಂದ ಪ್ರಶ್ನೆ ಸಂಖ್ಯೆ 50ರವರೆಗೂ ಕೂಡ ಸಂಪೂರ್ಣವಾದಂಥ ಉತ್ತರಗಳನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ನೀವೆಲ್ಲ ನೋಡಿದಿರ ಅಂತ ಭಾವಿಸ್ತೇನೆ ನಾನು. ಯಾರಾದರೂ ನೋಡಿಲ್ಲ ಅಂದರೆ ಆ ಒಂದು ವಿಡಿಯೋನ ನೋಡಿ, ನಂತರ ಇದನ್ನು ನೋಡಿ, ಅಂದರೆ ನಿಮ್ಗೆ ಕಂಟಿನ್ಯೂ ಆಗಿ ಗೊತ್ತಾಗುತ್ತೆ. ಜೊತೆಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೂ ನೀವು ಎಷ್ಟು ಒಂದು ಸ್ಕೋರ್ಗಳನ್ನು ತೊಗೊಂಡ್ರಿ, ಹಿಸ್ಟ್ರಿಯಲ್ಲಿ ಆಗಿರ್ಬೋದು ಮತ್ತು ಪೇಪರ್ ಒನ್ನಲ್ಲಿ ಆಗಿರ್ಬೋದು, ಎಷ್ಟಾಯಿತು ನಿಮ್ಮ ಟೋಟಲ್ ಸ್ಕೋರ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಈ ಸರಿ ಸ್ಕೋರ್ಸ್ಗಳು ತುಂಬ ಒಂದು ಹೈ ಲೆವೆಲ್ ಆಗಿದೆ ಅಂತಂದು ಹೇಳ್ಬೋದು. ಬಹಳಷ್ಟು ಜನರು ಎಲ್ಲ 150, 160 ಅಂತಂದು ಬೇರೆ ಬೇರೆ ಸಬ್ಜೆಕ್ಟಿಂದ ಕೇಳಿದ್ದೀನಿ, ಬಟ್ ಹಿಸ್ಟ್ರಿ ಸಬ್ಜೆಕ್ಟಿಂದ ಯಾರೂ ಕೂಡ ಕಮೆಂಟ್ ಮಾಡಿಲ್ಲ. ಇಲ್ಲಿ ಏನಂದರೆ ನೀವು ಕಮೆಂಟ್ ಮೂಲಕ ನಿಮ್ದು ಎಷ್ಟಾಗಿದೆ ಅಂತಂದು ಕಮೆಂಟ್ ಮಾಡಿದರೆ ನನಗೂ ಕೂಡ ಸ್ವಲ್ಪ ಯೂಸ್ ಆಗುತ್ತೆ ಅಂತಂದು ಹೇಳ್ತಾ ಬನ್ನಿ ಹಾಗಾದ್ರೆ ನೋಡೋಣ 51ನೇ ಪ್ರಶ್ನೆ. ಇಲ್ಲಿ ಏನು ಸಮಾಧಿಗಳನ್ನು ಕೊಟ್ಟಿದ್ದಾರೆ ಮತ್ತು ಇವರು ಮೊಘಲ್ ಸಾಮ್ರಾಟರನ್ನ ಹೆಸರುಗಳನ್ನ ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಶೇರ್ಷಾ ಸಮಾಧಿ, ಪಂಚಮಹಲ್, ಅಕ್ಬರನ ಸಮಾಧಿ, ಹುಮಾಯೂನನ ಸಮಾಧಿ ಅಂತಂದಿದೆ. ನೋಡಿ, ಎಲ್ಲರಿಗೂ ಗೊತ್ತುಂಟು ಏನಂತಂದರೆ ಈ ಶೇರ್ ಶಾಹನ ಸಮಾಧಿಯಲ್ಲಿ ಬರ್ತೈತಿ, ಸಸಾರಾಮದಲ್ಲಿ ಬರ್ತೈತಿ ಅಂತಂದು. ಸೊ ಹಾಗಾಗಿ ಇಲ್ಲಿ ಮೊದಲನೇದಕ್ಕೆ ಥರ್ಡ್ ಒನ್ ಎಲ್ಲಿದೆ ಅಲ್ಲ, ಅದೇ ರೈಟ್ ಆನ್ಸರ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಮತ್ತೆ ಎಲ್ಲಿ ಕೂಡ ಇಲ್ಲ. So option D is right answer. Then ಏನು ಪಂಚಮಹಲ್ ಎಲ್ಲಿದೆ ಅಂದರೆ ಫತೇಪುರ್ ಸಿಕ್ರಿಯಲ್ಲಿ ಕಂಡುಬರುತ್ತೆ. ಅಕ್ಬರನ ಸಮಾಧಿ ಸಿಕಂದರದಲ್ಲಿದೆ. ಇನ್ನು ಹುಮಾಯೂನನ ಸಮಾಧಿ ದೆಹಲಿಯಲ್ಲಿದೆ ಅಂತಂದು ಹೇಳ್ಬೋದು. Option D is right answer 51ನೇ ಪ್ರಶ್ನೆಗೆ. ಎಸ್, 52ನೇ ಪ್ರಶ್ನೆ ನೋಡೋಣ. ಪ್ರತಿಪಾದನೆ ಇದೆ, ದಸ್ವಂತ್ ಜಹಾಂಗೀರನ ಆಳ್ವಿಕೆಯಲ್ಲಿ ಮೊಘಲ್ ಚಿತ್ರಕಲೆ ಪರಾಕಾಷ್ಠೆಯನ್ನು ತಲುಪಿತು ಅಂತಂದಿದೆ. ಎಸ್, ಆ್ಯಂಡ್ ಸೆಕೆಂಡ್ ಒನ್ ಹೇಳಿಕೆ ಏನಿದೆ, ದಸ್ವಂತ ಮತ್ತು ಬಸವನ್ ಜಹಾಂಗೀರ್ನ ಆಸ್ಥಾನದಲ್ಲಿದ್ದಂಥ ಪ್ರಮುಖ ಚಿತ್ರಕಾರರಾಗಿದ್ದರು ಅಂತಂದಿದೆ. So option C is right answer. A ಸರಿ, ಆದರೆ ಬಿ ಸರಿ ಇಲ್ಲ ಅಂತಂದೇನಿದೆ ಇಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ 53ನೇ ಪ್ರಶ್ನೆ. ತುರ್ಕಿಯರು ಉದಯದೊಂದಿಗೆ ವಿಚಾರಗಳು ಮತ್ತು ನಂಬಿಕೆಗಳ ಕ್ಷೇತ್ರದಲ್ಲಿ ಪ್ರಮುಖ ಬದಲಾವಣೆಗಳು ಸಂಭವಿಸಿದವು ಅಂತಂದಿದೆ. ವಿಚಾರಗಳ ಕ್ಷೇತ್ರದಲ್ಲಿ ಇದು ಮುತಾಜಿಲಾದ ಪ್ರಾಬಲ್ಯದ ಅಂತ್ಯವನ್ನು ಸೂಚಿಸುತ್ತದೆ ಮತ್ತು ಕುರಾನ್ ಮತ್ತು ಹದೀತ್ ಮತ್ತು ಸೂಫಿ ಮಿಸ್ಟಿಕ್ಸ್ ಆದೇಶಗಳ ಆಧಾರದ ಮೇಲೆ ಕಟ್ಟಾ ಸಂಪ್ರದಾಯ ಶಾಲೆಗಳ ಉದಯವನ್ನು ಸೂಚಿಸುತ್ತದೆ ಅಂತಂದಿದೆ. ಇದು option A right answer. A ಮತ್ತು ಆರ್ ಎರಡೂ ಸರಿ, ಎರಡೂ ಸರಿಯಾದ ವಿವರಣೆಯಾಗಿದೆ ಅಂತಂದೇನಿದೆ ಅಲ್ಲ, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಎಸ್, 54ನೇ ಪ್ರಶ್ನೆ. ಜೈಸಿಂಗ್ ಪುರಂದರ ಕೋಟೆಯನ್ನು ಏಕೆ ಮುತ್ತಿದನ ಅಂತಂದಿದೆ. ನೋಡಿ, ಈ ಪುರಂದರ ಕೋಟೆ ಅನ್ನೋದೇನಿದೆ ಅಲ್ಲ, ಮರಾಠ ಶಿವಾಜಿಯ ಪ್ರಾಂತ್ಯಗಳ ಹೃದಯ ಭಾಗದಲ್ಲಿತ್ತು. ಜೊತೆಗೆ ಅವರು ತಮ್ಮ ಕುಟುಂಬ ಮತ್ತು ಸಂಪತ್ತನ್ನು ಕೂಡ ಅಲ್ಲೇ ಇರಿಸ್ತಾ ಇದ್ರು. ಸೊ ಹಾಗಾಗಿ ಆ ಒಂದು ಪುರಂದರ ಕೋಟೆಗೆ ಮುತ್ತಿಗೆ ಹಾಕಿದ ಅಂತಂದೇ ಹೇಳ್ಬೋದು. So option D is right answer. ಮುಂದಿನ ಪ್ರಶ್ನೆ, Urdu Begis the armed female Barqa of the Mughal Zenana ಈ ಒಂದು ಪುಸ್ತಕವನ್ನು ಬರೆದವರು ಯಾರು ಅಂತಂದಿದೆ. Amal Noori Sajid. Option C right answer. ಮುಂದಿನ ಪ್ರಶ್ನೆ, ನೋಡಿ, ಇಲ್ಲಿ ಕಾಲಾನುಕ್ರಮದಲ್ಲಿ ಒಂದಿಷ್ಟು ಮಸೀದಿಗಳ ಹೆಸರುಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಂದ್ರೆ ಇದರ ಒಂದು ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ನೋಡಿ, ಕಾಲಾನುಕ್ರಮವನ್ನು ಕೂಡ ಬರೆದಿದ್ದೀನಿ. ಕುವೈತ್ ಉಲ್ ಇಸ್ಲಾಂ ಮಸೀದಿ, ಹಿಂದೋಳ್ ಮಸೀದಿ, then Allahabad ಕೋಟೆ, ಗೋಲ್ ಗುಂಬಜ್ ಅಂತಂದಿದೆ. ಈ ಕುವೈತ್ ಉಲ್ ಇಸ್ಲಾಂ ಮಸೀದಿ ಇದು 1192ರಲ್ಲಿ ಸ್ಥಾಪನೆ ಆಯಿತು. ಮತ್ತು ಇಲ್ಲಿ ಹಿಂದೋಳ್ ಮಹಲ್ 15ನೇ ಶತಮಾನ, ಆದಿಲಾಬಾದ್ ಕೋಟೆ 14ನೇ ಶತಮಾನ, ಗೋಲ್ ಗುಂಬಜ್ 1657 ಅಂತಂದಿದೆ. So option A is right answer ಆಗುತ್ತೆ. ಮುಂದಿನ ಪ್ರಶ್ನೆ, ಕ್ವಾಲಿಫೈಡ್ ಮಾನಿಸಮ್ ವಿಶಿಷ್ಟ ಅದ್ವೈತದ ಸಿದ್ಧಾಂತದ ಒಂದು ಪ್ರತಿಪಾದಕರು ಯಾರಂತ ಗಮನಿಸಿದಾಗ ರಾಮಾನುಜಾಚಾರ್ಯರು. Option C is right answer. ಮುಂದಿನ ಪ್ರಶ್ನೆ, ಇಲ್ಲಿ ಕೃತಿಗಳನ್ನು ಕೊಟ್ಟಿದ್ರು ಮತ್ತು ಇಲ್ಲಿ ಒಂದು ಯಾವ್ದು ತಪ್ಪಿದೆ ಅಂತಂದು ಕೊಟ್ಟಿದ್ರು. ರಾಮದಾಸ, ರಾಸಬೋಧ, ದಾಸಬೋಧ, ಸೂರದಾಸ, ಸೂರಸಾಗರ, ತುಳಸಿದಾಸ, ರಾಮಚರಿತ ಮಾನಸ, ಮೀರಾಬಾಯಿ ಭಾವಾರ್ಥ ದೀಪಿಕಾ ಅಂತಂದಿದೆ. ಇಲ್ಲಿ ಏನು ಡಿ ಏನಿದೆ ಇಲ್ಲ, ಇದು ಮೀರಾಬಾಯಿ ಭಾವಾರ್ಥ ದೀಪಿಕಾ ಈ ಒಂದು ಕೃತಿಯನ್ನು ಜ್ಞಾನೇಶ್ವರ ಅವ್ರದ್ದು. ಇದು ಈ ಭಾವಾರ್ಥ ದೀಪಿಕಾ ಕೃತಿ ಜ್ಞಾನೇಶ್ವರ, ಬಟ್ ಇಲ್ಲಿ ಮೀರಾಬಾಯಿ ಅಂತ ಕೊಟ್ಟಿದ್ದಾರೆ. ಅದಕ್ಕಾಗಿ ಅದೇನೆಂದರೆ ತಪ್ಪಾದಂಥ ಒಂದು ಹೇಳಿಕೆ ಅಂತಂದು ಹೇಳ್ಬೋದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣವಲ್ಲ ಅಂತಂದಿದೆ. ನನಗೆ ಸ್ವಲ್ಪ ಇದು ಆಪ್ಷನ್ ಡಿ ಮತ್ತು ಸಿನಲ್ಲಿ ಸ್ವಲ್ಪ ಡೌಟ್ ಇದೆ. ಸಿ ಆರ್ ಡಿ ಅಂತಂದು ತಗೊಳ್ಳಿ, ಬಟ್ ಅಲ್ಲಿ ಕ್ಯಾನ್ಸರ್ ಬಂದಾಗ ಸ್ವಲ್ಪ ಫೈನಲ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಸ್ತಿಕ ಅಂತಂದಿದ್ದಂಥ ಒಂದು ಕಾರಣದಿಂದ ಇಲ್ಲಿ ಇಂಡೋ ಇಸ್ಲಾಮಿಕ್ನಲ್ಲಿ ಸ್ವಸ್ತಿಕ ಅಷ್ಟೊಂದು ಕಂಡು ಬರೋದಿಲ್ಲ ಅಂತಂದು ಎಂಬ ಒಂದು ಮನೋಭಾವನೆ ಕೂಡ ಇದೆ. ಜೊತೆಗೆ ದೇವಾಲಯಗಳ ಗೋಪುರಗಳು ಕೂಡ ಇಲ್ಲಿ ಕಂಡು ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಇದನ್ನು ಕೀ ಬಂದಾಗ ಚೆಕ್ ಮಾಡ್ಕೊಳ್ಳೋಣ. ಸಿ ಮತ್ತು ಡಿ ಎರಡೂ ಇರಲಿ. I think 99% C, but ಡಿನೂ ಕೂಡ ಇಟ್ಕೊಳ್ಳಿ, ನೋಡೋಣ ಅಂತ ಉತ್ತರ ಬಂದ ಮೇಲೆ ಗೊತ್ತಾಗುತ್ತೆ. ಎಸ್, 60ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ವಿರಹ ಭಕ್ತಿ ದಕ್ಷಿಣ ಭಾರತದಲ್ಲಿ ಕೃಷ್ಣ ಭಕ್ತಿಯ ಆರಂಭಿಕ ಇತಿಹಾಸವನ್ನು ರಚಿಸಿದ್ದಾರೆ ಅಂತಂದಿದೆ. Frederick Hardy, option C right answer, option D right answer ನೋಡ್ರಿ ಇದು. ಎಸ್, 61ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ಭಾರತದಲ್ಲಿ ಇಂಗ್ಲೀಷ್ IEC ಅಂದರೆ ಇದು ಈಸ್ಟ್ ಇಂಡಿಯಾ ಕಂಪನಿ ಅಂತಂದೇ ಹೇಳ್ಬೋದು, ಎಲ್ಲರಿಗೂ ಗೊತ್ತೇ. ಈಸ್ಟ್ ಇಂಡಿಯಾ IEC ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲ ಪ್ರಮುಖ ಸ್ವಾಮ್ಯದ ಹಿಡುವಳಿಯಾಗಿದೆ ಅಂದರೆ ಸೆಂಟ್ ಪೋರ್ಟ್ ಜಾರ್ಜ್ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. Option B right answer. ಈ ಕೆಳಗಿನವುಗಳಲ್ಲಿ ಯಾವುದು ಎಂದಿಗೂ ಸಬಾಲ್ಟರ್ನ್ ಕಲೆಕ್ಟಿವಿಟಿನ ಸದಸ್ಯರಾಗಿರಲಿಲ್ಲ ಅಂತಂದಿದೆ. ಸುಮಿತ ಸರ್ಕಾರ, ಡೇವಿಡ್ ಅರ್ನಾಲ್ಡ್, ಪಾರ್ಥ್ ಚಟರ್ಜಿ ಅಂತಂದಿದೆ. ಬರುಣ್ they ಅಂತಂದು ಏನಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಇವ್ರು ಮೂರು ಜನನೂ ಕೂಡ ಈ ಒಂದು ಕಲೆಕ್ಟಿವ್ ಸಬಾರ್ಡಿನೇಟ್ ಕಲೆಕ್ಟಿವ್ ಸದಸ್ಯರಾಗಿದ್ರು, ಆದರೆ ಬರುಣ್ ದೇವರು ಸದಸ್ಯರಾಗಿರಲಿಲ್ಲ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, 63ನೇ ಪ್ರಶ್ನೆ, 18ನೇ ಶತಮಾನದ ಮಧ್ಯಭಾಗದಿಂದ ಹಲವಾರು ಭಾರತೀಯ ಸಾಮ್ರಾಜ್ಯಗಳು ಇದನ್ನು ಬ್ರಿಟಿಷ್ ಸ್ವಾಧೀನಪಡಿಸಿಕೊಂಡಿದ್ದು, ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದಿದೆ. 1 ಮತ್ತು 3 ನೋಡಿದ್ದು ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. 1 ಮತ್ತು 3, 1 ಮತ್ತು 3 ಬೃಹತ್ ರೀತಿಯಲ್ಲಿ ಒಳನಾಡಿನ ನದಿಯ ಸಂಚರಣದ ಈ ಏರಿಕೆ ಅಂತಂದೇನಿದೆಯಲ್ಲ, ಆಪ್ಷನ್ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, 64ನೇ ಪ್ರಶ್ನೆ, ಬ್ರಿಟಿಷರೊಂದಿಗೆ ಅಂಗಸಂಸ್ಥೆ ಮೈತ್ರಿ ಮಾಡಿಕೊಂಡ ಮೊದಲ ಭಾರತೀಯ ರಾಜ್ಯ ಮೈಸೂರು. 1977ನೇ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಇಲ್ಲಿ ನೋಡಿ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1977ರಲ್ಲಿ ನಡೆಯೋದನ್ನೇ ಇಲ್ಲ. ಸ್ವಲ್ಪ ಇದೇನಿದೆ, ಈ ಆಪ್ಷನ್ ಕೂಡ ರಾಂಗ್ ಇದೆ, ಇದು ಕೂಡ ರಾಂಗ್ ಇದೆ, ಇದು ಕೂಡ ರಾಂಗ್ ಇದೆ. ಈ ಪ್ರಶ್ನೆನೇ ಒಂದು ತಪ್ಪಾಗಿದೆ ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ, ಪಂಜಾಬ್ ಬ್ರಿಟಿಷ್ ಪ್ರಾಂತ್ಯವಾಗಿತ್ತು, ಅದು 1849 ವೇಳೆಗಾಗತ್ತೆ. ಸೊ ಹಂಗಾಗಿ ಇದು ಸ್ಟಾರ್ ಇಟ್ಕೋರಿ, ಇದು 100% ಗ್ರೇಸ್ ಬರುತ್ತೆ, ಯಾಕಂದ್ರೆ ಪ್ರಶ್ನೆ ತಪ್ಪಿದೆ. ಇದು 64ನೇ ಪ್ರಶ್ನೆ ತಪ್ಪಿದೆ ನೋಡಿ. 65ನೇ ಪ್ರಶ್ನೆ, ಬ್ರಿಟಿಷರು ಭಾರತೀಯ ಆಡಳಿತವನ್ನು ರಾಜಕುಮಾರರು ಅಂತಂದು ಕರೆದ್ರು. ಬ್ರಿಟಿಷರು ಭಾರತೀಯ ಆಡಳಿತಗಾರರನ್ನ ಅಧೀನ ವರ್ಗವಾಗಿ ನೋಡಲು ಬಯಸಿದರು. ಎ ಮತ್ತು ಆರ್ ಎರಡೂ ಸರಿ, ಎ ಮತ್ತು ಆರ್ನ ಎರಡು ಸರಿಯಾದ ವಿವರಣೆ ಆಗಿದೆ ಅಂತಂದೇನಿದೆ ಅಲ್ಲ, 65 ಎ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಓರಿಯೆಂಟಲಿಸ್ಟ್ ವಿದ್ವಾಂಸರು ಭಾರತದ ಬಗ್ಗೆ ಅನೇಕ ಸಾಮಾಜಿಕ ಸ್ಟೀರಿಯೋ ಟೈಪ್ಗಳನ್ನು ಹೊಂದಿರುವ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ, ನಿರ್ಮಿಸಿದ್ದಾರೆ. Then Dadabhai Naoroji ಅವರು ರಚಿಸಿದ ಪುಸ್ತಕ Poverty and Un British Rule of India ಅಂತಂದೇನಿದೆ ಅಂದ್ರೆ ಸರಿಯಾಗಿದೆ. ಇಲ್ಲಿ ಎ ಮತ್ತು ಆರ್ ಎರಡೂ ಸರಿ ಆದರೆ ಸರಿಯಾದ ವಿವರಣೆ ಅಲ್ಲ ಅಂತಂದೇನಿದೆ ಅಲ್ಲ, ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ಮಿಂಟೋ ಮಾರ್ಲೆ ಸುಧಾರಣೆಗಳು, ಮಾಂಟಿಗೋ ಚೆಮ್ಸ್ಫರ್ಡ್ ಸುಧಾರಣೆ, ಬಂಗಾಳದ ಪುನರ್ ಏಕೀಕರಣ, ಸೂರತ್ ವಿಭಜನೆ ಅಂತಂದಿದೆ. ನಾನು ಇಲ್ಲಿ ಇಶ್ಯೂಗಳನ್ನು ಕೂಡ ಮೆನ್ಷನ್ ಮಾಡಿದ್ದೇನೆ ನೋಡಿ. ಮಿಂಟೋ ಮಾರ್ಲೆ 1909, ಮ್ಯಾಂಟಿಗೋ ಚೆಮ್ಸ್ಫರ್ಡ್ 1919, ಬಂಗಾಳದ ಪುನರ್ ಏಕೀಕರಣ ವಿಭಜನೆ ಅಂದರೆ 1905 ಆಗುತ್ತೆ, ಬಟ್ ಇಲ್ಲಿ ಪುನರ್ ಏಕೀಕರಣ ಕೇಳಿದರೆ 1911 ಆಗುತ್ತೆ, ಸೂರತ್ ವಿಭಜನೆ 1905 ಆಗುತ್ತೆ. So option C is right answer ಆಗುತ್ತೆ ಇದು. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ಇಲ್ಬರ್ಟ್ ಬಿಲ್ ಇದೆ, ಸ್ಥಳೀಯ ಸರ್ಕಾರ ಇದೆ, ರಾಣಿಯ ಘೋಷಣೆ ಇದೆ, ಮತ್ತೇನಿದೆ ನಾಗರಿಕ ಸೇವೆಗಳಿಗೆ ಮೆರಿಟ್ ಆಧಾರಿತ ಪ್ರವೇಶಕ್ಕೆ ಮೆಕಾಲೆಯ ಶಿಫಾರಸು ಅಂತಂದಿದೆ. ಸೊ ಇದು ಆಪ್ಷನ್ ಎ ಆಗುತ್ತೆ ನೋಡ್ರಿ. ಇಲ್ಬರ್ಟ್ ಮಸೂದೆ 1883, ಸ್ಥಳೀಯ ಸರ್ಕಾರ 1882, ರಾಣಿಯ ಘೋಷಣೆ 1858, ನಾಗರಿಕ ಸೇವೆ ಮೆರಿಟ್ ಪ್ರವೇಶ ಮೆಕಾಲೆ ವರದಿ 1835. ಸೊ ಆಪ್ಷನ್ ಡಿ is, ಇದು ಎ is right answer ಇದು. ಓಕೆ, ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತಂದಿದೆ. James Prinsep, Garcia de Orta, Bartholomew Biggins, Valentine Chirol ಅಂತಂದಿದೆ. So ಇದು ಸರಿಯಾದ ಉತ್ತರ ಆಪ್ಷನ್ ಬಿ ಇದು. ಮುಂದಿನ ಪ್ರಶ್ನೆ, ಇಲ್ಲಿ ಪುಸ್ತಕಗಳ ಮತ್ತು ಕೃತಿಕಾರರ ಹೆಸರಿತ್ತು. ಸೊ ಇದಕ್ಕೆ ಉತ್ತರವನ್ನು ಹೇಳ್ಬಿಡ್ತೇನೆ, ನೀವೇ ಮ್ಯಾಚ್ ಮಾಡ್ಕೊಳ್ಳಿ. Option A right answer. ಇಲ್ಲಿ ನೋಡಿ, ಈ 71ನೇ ಪ್ರಶ್ನೆ ಕೂಡ ತಪ್ಪಿದೆ ಅಂತಂದು ಹೇಳ್ಬೋದು. ಸ್ವಲ್ಪ ಇದು ಕಾಲಾನುಕ್ರಮದಲ್ಲಿ ಇದೆ ಕೇಳಿದ್ದಾರೆ. ಆರ್ಯ ಸಮಾಜ 1875 ಆಗುತ್ತೆ. ನಾರಾಯಣ ಧರ್ಮಪಾಲನ ಇದು 1903, ಸತ್ಯಶೋಧಕ ಸಮಾಜ 1873, ಯುವ ಬಂಗಾಳ ಚಳವಳಿ 1826. ಇಲ್ಲಿ ನೋಡಿ, ಫಸ್ಟ್ ಬರೋದು ಯಾವುದಪ್ಪ ಅಂತಂದು ಗಮನಿಸಿದಾಗ ಯುವ ಬಂಗಾಳ ತರುಣ ಚಳವಳಿ ಏನಿದೆ ಅಲ್ಲ ಅದು ಬರುತ್ತೆ 1826. ಎಸ್, ಇಲ್ಲೊಂದು ಆಪ್ಷನ್ ಇದೆ 4 ಅಂತಂದು ಐತಿ, ಇಲ್ಲ ಅಂತಂದಲ್ಲ. 26 ಆದಮೇಲೆ ಬರ್ತಕ್ಕಂಥದ್ದು ಯಾವುದು? 73 ಸತ್ಯಶೋಧಕ ಸಮಾಜ ಬರಬೇಕಿತ್ತು, 3 ಬರಬೇಕಿತ್ತು ಇಲ್ಲಿ. ಬಟ್ ಇಲ್ಲಿ 1 ಕೊಟ್ಟಿದ್ದಾರೆ ಅವರು. ಏನು ಆರ್ಯ ಸಮಾಜದ ಇಸ್ವಿನ ಕೊಟ್ಟಿದ್ದಾರೆ, ಬಟ್ ಆರ್ಯ ಸಮಾಜದ ಇಸ್ವಿ 1875, ಬಟ್ ಸತ್ಯಶೋಧಕ ಅದಕ್ಕಿಂತ ಮೊದಲು 1873ರಲ್ಲಿ ಸ್ಥಾಪನೆ ಆಗುತ್ತೆ. ಸೊ ಹಂಗಾಗಿ ಇದೊಂದು ಪ್ರಶ್ನೆ ಸಂಪೂರ್ಣವಾಗಿ ತಪ್ಪಿದೆ ಅಂತಂದು ಹೇಳ್ಬೋದು. ಸೊ ಇದು ಕೂಡ ಗ್ರೇಸ್ ಇಟ್ಕೋರಿ, ನೋಡೋಣ ಅಂತ ಸ್ಟಾರ್ ಇಟ್ಕೋರಿ, ಅದಕ್ಕೆ ಸ್ಟಾರ್ ಕೊಟ್ಟಿದ್ದೀನಿ ಇಲ್ಲಿ ನಾನು, ಸ್ಟಾರ್ ಮಾಡ್ಕೊಳ್ಳಿ. ಎಸ್, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷರ ಅವಧಿಯಲ್ಲಿ ಹೊರಹೊಮ್ಮಿದಂಥ ಪ್ರಮುಖ ಎರಡು ವರ್ಗಗಳು ಅಂತಂದಿದೆ. ಆಪ್ಷನ್ ಬಿ ಇದು. ಎಸ್, ಯಾರಂದರೆ ಜಮೀನ್ದಾರರು ಮತ್ತು ಬಟ್ಲರ್ಗಳು ಅಂತಂದು ಏನಿದೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಬನ್ನಿ 73ನೇ ಪ್ರಶ್ನೆ ನೋಡೋಣ. ಡೈರೆಕ್ಟಾಗಿ ಆನ್ಸರ್ ಹೇಳ್ಬಿಡ್ತೇನೆ ನೋಡಿ, ಇದಕ್ಕೆ ಎ ಉತ್ತರ ಸರಿಯಾಗುತ್ತೆ. 74 ಒಂದು ಮ್ಯಾಥ್ಸ್ the following ಇದೆ. ಸೊ ಇದಕ್ಕೂ ಕೂಡ ಎ ರೈಟ್ ಆನ್ಸರ್ ಆಗುತ್ತೆ.
75, 75 ಇದಕ್ಕೂ ಕೂಡ ಎ ರೈಟ್ ಆನ್ಸರ್ ಆಗುತ್ತೆ. 76, ಇಲ್ಲಿ ಸತ್ಯಾಗ್ರಹಗಳ ಬಗ್ಗೆ ಒಂದಿಷ್ಟು ಪ್ರಶ್ನೆ ಇತ್ತು. ಸೊ ಇಲ್ಲಿ ನೋಡಿ, ನಾನು ಇಶ್ಯೂಗಳನ್ನು ಕೂಡ ಹಾಕಿದ್ದೀನಿ. ಬಾರ್ಡೋಲಿ ಸತ್ಯಾಗ್ರಹ ಎಷ್ಟಾಗುತ್ತೆ? 1922. ಸಂತಾಲ ದಂಗೆ 1855, ಚಂಪಾರಣ್ಯ 1800 ಇದು 1917, ಖೇಡಾ ಸತ್ಯಾಗ್ರಹ 1918. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ ನೋಡ್ರಿ ಇದು. ಎಸ್, ಮುಂದಿನ ಪ್ರಶ್ನೆ, ಇಶ್ಯೂಗಳನ್ನು ಕೂಡ ಹಾಕಿದ್ದೀನಿ, ನೋಟ್ ಮಾಡ್ಕೊಳ್ಳಿ, ಚೆಂದಾಗಿ ಬರ್ಕೊಂಡಿಟ್ಕೊರಿ, ಮತ್ತು ಮುಂಬರ್ತಕ್ಕಂಥ ಎಕ್ಸಾಮಿಗೆ ನಿಮ್ಗೆ ಯೂಸ್ ಆಗ್ತವೆ. ಎಸ್, ಮುಂದಿನ ಪ್ರಶ್ನೆ, ಇದು ಡೈರೆಕ್ಟ್ ಉತ್ತರವನ್ನು ಹೇಳ್ತೇನೆ ನಾನು. ಎ ಮತ್ತು ಆರ್ ಎರಡೂ ಸರಿಯಾಗಿದೆ, ಎ ಆರ್ನ ಸರಿಯಾದ ವಿವರಣೆಯಾಗಿದೆ. 78ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತೆ. 79, ಬ್ರಿಟಿಷ್ ಅವಧಿಯಲ್ಲಿ ಆಗ್ತಕ್ಕಂಥ ಒಂದು ಕ್ಷಾಮವಾಗಿರಲಿಲ್ಲ ಅಂದ್ರೆ 1613ರ ಡೆಕ್ಕನ್ ಕ್ಷಾಮ ನೋಡಿ. 80ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಎ ಸರಿ, ಆರ್ ಸರಿ, ಆದರೆ ಎ ಆರ್ನ ಸರಿಯಾದ ವಿವರಣೆ ಇಲ್ಲ ಅಂತ ಏನಿದೆ ಅದು ರೈಟ್ ಆನ್ಸರ್ ಆಗುತ್ತೆ. 81, ಭಾರತದಲ್ಲಿ ಸ್ವರಾಜ್ಯ ಪಕ್ಷದ ನಾಯಕರು ಅಂತ ಗಮನಿಸಿದಾಗ ಮೋತಿಲಾಲ್ ನೆಹರು, ಸಿ.ಆರ್. ದಾಸ್ ಮತ್ತು ಮೋತಿಲಾಲ್ ನೆಹರು ಇಬ್ಬರು ಸೇರಿಕೊಂಡು ಈ ಒಂದು ಸ್ವರಾಜ್ ಪಕ್ಷವನ್ನು ಕಟ್ತಾರೆ. ಬಟ್ ಇಲ್ಲಿ ಸಿ.ಆರ್. ದಾಸ್ ಇರೋದಿಲ್ಲ, ಆಪ್ಷನ್ ಏನಿರುತ್ತೆ? ಮೋತಿಲಾಲ್ ನೆಹರು ಇರುತ್ತೆ, ಅದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಮೇಲ್ಜಾತಿಯ ಸಾಧಕರು ಶೋಷಣೆಗೆ ಒಳಗಾದಾಗ ಇದು ಪುನಾ ಒಪ್ಪಂದ. ಆಮೇಲೆ 83ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿದು. ಆಮೇಲೆ ಇಲ್ಲಿ ಸಂವಿಧಾನದ ಸಭೆಯ ಸದಸ್ಯರಾಗಿದ್ದರು ಅಂತಂದಿದೆ, ಆಪ್ಷನ್ ಸಿ ರೈಟ್ ಆನ್ಸರ್ ಇದು. ಯಾಕಂದರೆ ಅನಿ ಬೆಸೆಂಟ್ ಅವರು ಇರೋದೇ ಇಲ್ಲ. ಸೊ ಸಂಪೂರ್ಣವಾಗಿ 1 ಮತ್ತು ಎ ಮತ್ತು ಬಿ ಇವೆರಡು ತಪ್ಪಾಗ್ತವೆ. 50-50 ತೊಗೊಂಡ್ರೆ ಕೂಡ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. 85ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಇನ್ನು 86 ಪ್ರಶ್ನೆಗೆ ಅದು ಕೂಡ ಬಿ ಆಗಿರುತ್ತೆ. 87ನೇ ಪ್ರಶ್ನೆ, ಇಶ್ಯೂಗಳನ್ನು ಹಾಕಿದ್ದೀನಿ, ನೋಟ್ ಮಾಡ್ಕೊರಿ ನೀಟಾಗಿ. ಎಸ್, 87ನೇ ಪ್ರಶ್ನೆಗೆ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ರಾಣಿಯ ಘೋಷಣೆ, ಭಾರತೀಯ ಕಾರ್ಖಾನೆಗಳ ಕಾಯ್ದೆ, ಮೀರತ್ ಪಿತೂರಿ ಪ್ಲಾಂಟೇಷನ್ ಕಾಯ್ದೆ ಎಲ್ಲವೂ ಕೂಡ ಇಲ್ಲಿ ವಿತ್ ಡೇಟ್ ಹಾಕಿಟ್ಟಿದ್ದೀನಿ ನಾನು, ನೋಟ್ ಮಾಡ್ಕೊರಿ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಕಾಲಾನುಕ್ರಮದಲ್ಲಿ Janasangh, Muslim League, Praja Socialist Party, Communist Party, option D right answer ಆಗುತ್ತೆ ನೋಡ್ರಿ ಇದು. 89ನೇದು ಒಂದು ಗೊತ್ತಾದರೆ ಸಾಕು, ನಾವು ಆರಾಮಾಗಿ ಮ್ಯಾಚ್ ಮಾಡ್ಬೋದು. ಏನಪ್ಪ ಅಂತಂದರೆ ಗಾಂಧಿ ಒಬ್ಬ ಅರೆಬೆತ್ತಲೆ ಫಕೀರ ಅಂತ ಕರೆದವ್ರು ಯಾರಂತಂದರೆ ವಿಲ್ಸನ್ ಚರ್ಚಿಲ್ ಅಂತಂದು ಎಲ್ಲರಿಗೂ ಗೊತ್ತಿದೆ. ಇದನ್ನು ನಾವು 5ನೇ ಕ್ಲಾಸಿಂದ ಕಲ್ಕೊಂತ ಬರಾಕತ್ತೀವಿ. ಡಿಗೆ ಎರಡನೇದು ನೋಡಿ, ಥರ್ಡ್ ಒನ್ ಆಪ್ಷನ್ದಾಗ ಮಾತ್ರ ಐತಿ. So option C right answer ಇದು. ಇಲ್ಲಿ ಏನಂದರೆ ಕೆಲವೊಂದಿಷ್ಟು ರಾಷ್ಟ್ರ ನಾಯಕರ ಹೆಸರುಗಳು ಮತ್ತು ಅವರು ಮಾಡಿದಂಥ ಪ್ರಮುಖ ಒಂದಿಷ್ಟು ಕಾರ್ಯಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ, ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಒಂದ್ಸರಿ ನಿಮ್ಗೆ ಮ್ಯಾಚ್ ಮಾಡಿ ತೋರಿಸ್ತೇನೆ. ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಏನು ಮಾಡಿದ್ರು ಅಂದರೆ ICS ಪರೀಕ್ಷೆಗೆ ವಯೋಮಿತಿಯನ್ನು 21ರಿಂದ 19ಕ್ಕೆ ಇಳಿಸುವುದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿದರು.
Then Balagangadhara Tilak ಅಂತಂದಿದೆ, ಇವರು ಉಗ್ರಗಾಮಿ ಚಳವಳಿಯ ಪಿತಾಮಹ ಅಂತಂದು ಹೇಳ್ತೀವಿ ನಾವು. Gopalakrishna Gokhale servants of India, M G Ranade Poona ಸಾರ್ವಜನಿಕ ಸಭಾ. ಇಲ್ಲ ಬರೆದಿದ್ದೇನೆ ನೋಡಿ, ಉಗ್ರಗಾಮಿಗಳ ಒಂದು ತಂಡ ಅಂತಂದು ಹೇಳ್ಬೋದು. ಯಾರಂದರೆ ಲಾಲ ಬಾಲ ಪಾಲ ಅರವಿಂದ ಘೋಷ್ ಅಂತ ಹೇಳ್ತೀವಿ. Then ಮಂದಗಾಮಿಗಳ ತಂಡ ಅಂತಂದು ಗಮನಿಸಿದಾಗ ಯಾರ್ಯಾರು ಬರ್ತಾರ? ಮಹದೇವ್ ಗೋವಿಂದ ರಾನಡೆ, MG Ranade, Surendranath Banerjee, Dadabhai Naoroji, Gopalakrishna Gokhale ಇವರೆಲ್ಲರೂ ಕೂಡ ಮಂದಗಾಮಿಗಳಾಗಿರ್ತಾರೆ. ನೋಟ್ ಮಾಡ್ಕೊಂಡು ಇಟ್ಕೋರಿ, ವೆರಿ ಇಂಪಾರ್ಟೆಂಟ್ ಇದೆ ಎಲ್ಲವೂ ಕೂಡ ನಾನು ಹೇಳ್ತಾ ಇರೋದು ಇವಾಗ. ಅನೇಕ ಸುಳ್ಳಿನ ನಡುವೆ ಸತ್ಯವನ್ನು ಹೋಲುವುದು ಒಂದು ಆರಿಸುವ ಕಲೆ ಅಂತಂದು ಹೇಳಿದವರು ಯಾರಂದರೆ ರೂಸೋ ಅವ್ರು ಹೇಳ್ತಾರೆ. Option B right answer. ಇನ್ನು 92ನೇದೊಂದು ಹೇಳಿಕೆ ಪ್ರಶ್ನೆ ಇದೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ. 93 ಇದು ಎರಡು ಮಾತ್ರ ರೈಟ್ ಆನ್ಸರ್ ಇದು. ಇನ್ನು ಗ್ರೀಕ್ ಇತಿಹಾಸ ಬರವಣಿಗೆ ವಿಶಿಷ್ಟ ಲಕ್ಷಣ ಅಂದರೆ ಇವು ಕಾವ್ಯಕ್ಕಿಂತ ಹೆಚ್ಚಾಗಿ ಗದ್ಯದಲ್ಲಿರ್ತವಂಥದ್ದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಮ್ಯಾಥ್ಸ್ ಫಾಲೋವಿಂಗ್ ಇದೆ, ಒಂದಿಷ್ಟು ಏನಂದ್ರೆ ಪುಸ್ತಕಗಳ ಹೆಸರು ಮತ್ತು ಕೃತಿಕಾರರ ಹೆಸರನ್ನು ಕೊಟ್ಟರೆ ಇದಕ್ಕೆ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. 94ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ನೀವು ಬೇಕಂದರೆ ಗೂಗಲ್ದಾಗ ಸರ್ಚ್ ಮಾಡಿ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ. Yes, option D right answer. 95ನೇ ಪ್ರಶ್ನೆಗೆ ಇವಕ್ಕೂ ಕೂಡ ವಿತ್ ಇಸ್ವಿಯನ್ನು ಬರೆದಿಟ್ಟಿದ್ದೇನೆ ನಾನು, ಕಾಲಾನುಕ್ರಮದ ಜೋಡಿಸ್ರಂತಂದಿದೆ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಕೆಳಗಿನವುಗಳಲ್ಲಿ ಹೆರೋಡೋಟಸ್ಗೆ ಯಾವುದು ಅನ್ವಯಿಸೋದಿಲ್ಲ ಅಂದರೆ ಪ್ರತ್ಯಕ್ಷ ಸಾಕ್ಷಿ, ಆಪ್ಷನ್ ಡಿ. ಇನ್ನು 97ನೇ ಪ್ರಶ್ನೆ ವಿವರಣಾತ್ಮಕ ಇದೆ, ಸೊ ಇದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. 98ನೇದು ಇದಕ್ಕೆ ಆಪ್ಷನ್ ಸಿ ಆಗುತ್ತೆ. 99ನೇದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಇವು ಪುಸ್ತಕಗಳು ಮತ್ತು ಕೃತಿಕಾರರ ಹೆಸರುಗಳು. ಇನ್ನು 100ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗುತ್ತೆ. ಅದು ಕಾಲಾನುಕ್ರಮದಾಗ ಇದಾವು, ಇತಿಹಾಸಕಾರರನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಏನಂತಂದರೆ KSET 2024, 23 24, 23 24 ಏನಂದರೆ ಬಹುನಿರೀಕ್ಷಿತ ಹಿಸ್ಟ್ರಿ, ಬಹುನಿರೀಕ್ಷಿತ ಕೀ ಆನ್ಸರ್ಸ್ಗಳು ಹಿಸ್ಟ್ರಿ ಸಬ್ಜೆಕ್ಟದ್ದು. ಇಲ್ಲಿಗೆ ನಿಮ್ಮದು ಕಂಪ್ಲೀಟೆಡ್ ಆಯಿತು ಅಂತಂದು ಹೇಳ್ಬೋದು. ಇದಕ್ಕೂ ಮೀರಿ ನಿಮ್ಗೆ ಏನಾದರೂ ಉತ್ತರಗಳು ಸಿಕ್ಕರೆ ಅದು ತಪ್ಪು ಇದು ಸರಿ ಅಂತ ಏನಾದರೂ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸ್ರಿ. ಜೊತೆಗೆ ನಿಮ್ಮ ಒಂದು ಸ್ಕೋರ್ಗಳನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಮತ್ತು ಇದುವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಆಲ್ಮೋಸ್ಟ್ ಅಲ್ಲೆಲ್ಲವನ್ನು ಕೂಡ 99% ನಿಮ್ಗೆ ಅದೇ ಹೇಳಿದ್ದೀನಿ ಆರಂಭದಲ್ಲಿನೇ 99% ನಾನು ಸರಿ ಉತ್ತರವನ್ನು ಕೊಟ್ಟಿರ್ತೀನಿ ಅಂತ ಭಾವಿಸ್ತೀನಿ. ನೋಡೋಣ, ಕೀ ಆನ್ಸರ್ ಬಂದಾಗ ಮತ್ತೆ ತೊಗೊಂಬಂದು ಮತ್ತೆ ಡಿಸ್ಕಷನ್ ಮಾಡ್ತೀನಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.